ಬೆಳ ಬೆಳಗ್ಗೆ ಏಳೋದು ತುಂಬಾ ಕಷ್ಟಪ್ಪ. ಎಷ್ಟು ಗಂಟೆ? ಬೆಳಗ್ಗೆ ಆರಾಗಿರ್ಬೇಕ. ಒಂದ್ ನಿಮಿಷ. ಅಂಗಡಿ ಬಾಗಿಲನ್ನು ತೆಗಿಬೇಕು. ಯಾ ಈಗ ಎಂತ ಎಂತವ್ರು ಬರ್ತಾರೇನ ನೋಡ್ಬೇಕು ಏನಾಕತೆ. ಹ್ಮ್ ಆರಂಭ. ಅಯ್ಯೋ, ಎದ್ದ ತಕ್ಷಣ ದೇವ್ರ ಮುಖ ತೊಳ್ಕೊಂಡ್ರೆ ಮುಗೀತು. ಹೌದಾ? ಹ್ಮ್ ಎಂತೆಂಥವ್ರು ಬರ್ತಾರೇನಪ್ಪ ಇವತ್ತು, ಯಾರ ಮುಖ ನೋಡೋಣ. ಬರ್ರು. ಹ್ಮ್ ಎಸ್ ಎಸ್ ಏನು ಯಾರು ಬಂದೇ ಇಲ್ಲಪ್ಪ. ಏ ಭಾಳ ದ ಇನ್ನು ಲೇಟ್ ಆಯ್ತುಪ್ಪ. ಇನ್ನು ಯಾವ ಒಂದ್ ಕಸ್ಟಮರು ಇಲ್ಲ. ಯಾವಾಗ ಬರ್ತಾರೋ ಬೆಳಗ್ಗೆ ಎದ್ದು ಯಾರ ಮುಖ ನೋಡ್ದೆ ಏನಪ್ಪ. ಇನ್ನು ಇಲ್ಲಿವರೆಗೂ ಯಾವ ಒಬ್ಬ ಕಸ್ಟಮರ್ ಇಲ್ಲ. ಯಾರ ಮಾಡಿದೆ ಹೇಳು ಬಾರು, ಬಹಳ ದಿನ ಆತಲು.
ಹಿರೇಶ, ಯಾಕೋ ಬಹಳ ದಿನ ಆಯ್ತು ಕಂಡೇ ಇಲ್ಲ.
ಏ ಎಡಿಟಿಂಗ್ ಭಾಳ ಬಂದಿತ್ ಬಿಡು, ಅದಕ್ಕೆ ಬರಕಾಗ್ಲಿಲ್ಲ.
ಮಾಡ್ತೀಯ?
ಇಲ್ಲೋ ನಾ ಮಾಡಂಗಿಲ್ಲ, ಇಲ್ಲೋ ನಾ ಮಾಡಂಗಿಲ್ಲ.
ಮಾಡು ಮಾಡು,
ಏ ನಾ ಮಾಡಂಗಿಲ್ಲ ಮರ್ಯ.
ನೀ ಮಾಡು, ನೀ ಮಾಡ್ತಿ ಮಾಡು, ನೀ ಮಾಡ್ತಿ ಮಾಡು.
ಏ ಮಾಡಂಗಿಲ್ಲ, ಹೇಳ್ತಿದ್ದೀನಿ ತಾನೆ. ಏ ಮಾಡಂಗಿಲ್ಲ. ನಾವು ಏನದ ತೆಗಿ.
ಇದು ಮಾಡ್ಕೊಡು. ಇದರಿಂದ ದೊಡ್ಡದು ಮಾಡ್ತಾರಲ್ಲ, ಕಟ್ಕಿಂದ ಏನೋ ಹಾಕಿ ಮಾಡ್ತಾರಲ್ಲ, ಅದನ್ನಂತದ್ ಮಾಡ್ಕೊಡು.
ಎಡಿಟಿಂಗ್ ಪ್ರೇಮ ಅದನ್ ಬಾಯ್ ಬಿಟ್ಟು ಹೇಳಕ್ ಏನಾಕತ್ತೋ ಮರ್ಯ, ನಾ ಏನೇನೋ ಅನ್ಕೊಂಡೆಲ್ಲ.
ಹ್ಮ್ ಹ್ಮ್ ನೀ ಏನ್ ಅನ್ಕೊಂಡೆ ಮರಯ್ಯ?
ಅಯ್ಯ ಸರಿ ಮಾಡ್ಕೊಡ್ತೀನಿ ತಗೋ.
ಸರಿ, ಸೈಜ್ ಎಷ್ಟು ದೊಡ್ಡ ದೊಡ್ಡ ದೊಡ್ಡ
ಸೈಜ್ ದೊಡ್ಡ ದೊಡ್ಡ ದೊಡ್ಡದಂದ್ರೆ ಎಷ್ಟು ಸೈಜ್ ಇರ್ತಾವ? ಎಂಟು ಹನ್ನೆರಡು ಇರ್ತಾವ, ಹನ್ನೆರಡು ಹದಿನಾರು ಇರ್ತಾವು.
ಎಲ್ಲಕ್ಕಿಂತ ದೊಡ್ಡ ಮಾಡ್ಕೊಂಡು ನನಗೆ.
ಒಂದ್ ಮೂರು ನಾಲ್ಕು ಮಾಡೋಣ.
ಹಾ
ಹಾ ಹ್ಮ್ ಒಂದ್ ಹತ್ತು ಸಾವಿರ ಆಗತ್ ನೋಡು.
ಕಡಿಮೆ ತಗೊಳ್ಳೋ ಮರಾಯ.
ಅಯ್ಯೋ ಸರಿ ತಗೋ, ನೋಡಿ ತಗೊಳ್ಳೋಣಂತೆ.
ಹ್ಮ್ ಸರಿ,
ಹಾ ಯಾವಾಗ ಬೇಕು?
ನಾಳೆ ಸಾಯಂಕಾಲ.
ನಾಳೆನಾ?
ಹ್ಮ್
ಏ ನಾಳೆ ವರ್ಕ್ ಭಾಳ ಅದಾವು.
ನನಗ್ ಗೊತ್ತಿಲ್ಲ, ನಾನ್ ದುಡ್ಡು ನಾನು ಕೊಡ್ತೀನಿ, ನನಗ್ ನಾಳೆ ಸಾಯಂಕಾಲನೇ ಬೇಕು.
ಹಂಗಲ್ಲು ವರ್ಕ್ ಭಾಳ ಅದಾವು ಹಳೆವು.
ಹೊರಗ್ ಬಿಡವನ್ನ, ಹೊರಗ್ ನೀನ್ ಬಿಡ.
ಹ್ಮ್ ಏ ಅವು ಕೊಡ್ಬೇಕು.
ಅವನ್ ನಾಳೆ ಕೊಡ್ತೇನೆ ಅಂತ, ನಂಗ್ ನಾಳೆ ಸಾಯಂಕಾಲ ಬೇಕು.
ಏನ್ ಮಾಡ್ತೀಯ ಅಷ್ಟು ಬೇಗ?
ಅಲ್ಲಿ ಬ್ಯಾನರ್ ಹಾಕ್ಬೇಕು ನಾನು.
ಬ್ರೋ ಅದು ಫ್ರೇಮು ಮನೆಗೆ ಹಾಕೋದು.
ಪ್ರೇಮ ಹಾ ಮನ್ಯಾಗ ಹಾಕ್ಬೇಕು.
ಹ್ಮ್ ಹ್ಮ್ ಮತ್ತೆ ಬ್ಯಾನರ್ ಹಾಕ್ಬೇಕು ಅಂತೀಯ? ಬ್ಯಾ ನಿನಗೆ ಕರೆಕ್ಟಾಗಿ ಹೇಳು, ಬ್ಯಾನರ್ ಬೇಕಾ ಏನ್ ಫೋಟೋ ಫ್ರೇಮ್ ಬೇಕಾ?
ಅದೇನ್
ಬ್ಯಾನರ್ ಆದ್ರೆ ಕಡಿಮೆ ಆಗುತ್ತೆ.
ಬ್ಯಾನರ್ ಬ್ಯಾನರೇ ಮಾಡ್ಕೊಂಡ ನನಗೆ.
ಏನು ಊರ ಊರಾಗ್ಲ ಹಾಕ್ತೀಯ?
ಹಾ ಹಾ ಊರು ಊರು ಹಾ ಹಾ ಸಾಯೋದೈತಿ ಅದಕ್ಕೆ.
ಊರಿಗೆ ಹಾಕ್ತೀಯ? ಶ್ರದ್ಧನ್ ಶ್ರದ್ಧಾಂಜಲಿ ಅಂತ ಶ್ರದ್ಧಾಂಜಲಿ ಅಂತ ಹಾಕ್ತೀಯ? ಯಾಕೋ ಏ ನಾ ಇಂಥವೆಲ್ಲ ಮಾಡ್ಕೊಡಂಗಿಲ್ಲ ಹೋಗೋ.
ಅದ್ ಏನ್ ಮಾಡ್ಕೊಡ್ತೀನಿ ನೀನು?
ಫ್ರೇಮ್ ಮಾಡ್ಕೊತೀನಿ ತಗೋ, ಒಂದ್ ಸಣ್ಣದ್ ಮಾಡ್ಕೊಡ್ತೀನಿ ಸಾಕು ನಾಳೆ ಅಂದ್ರೆ.
ಸರಿ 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 ಹ್ಮ್ ಸರಿ.
ಹಾ ಓಕೆ ರೆಡಿನಾ?
ಹಾ ರೆಡಿ.
ಸರಿ ಹೋಗ್. ಅಡ್ವಾನ್ಸ್ ಕೊಡ್ತೀಯಾ?
ನಾಳೆನೇ ಕೊಡ್ತೀನಿ ಎಲ್ಲ.
ಎಲ್ಲ ಕೊಡ್ತೀಯಾ? ಸರಿ, ಇದನ್ನ ಸ್ವಲ್ಪ ಕಾಪಿ ಮಾಡ್ಕೊಂಡೆ. ಇದ್ರ ಲಾಸ್ಟಿಗೆ ಇದಾ?
ಹ್ಮ್
ಬೇರೆ ಯಾವ ಫೋಟೋ ಇರಲಿಲ್ಲ?
ಅದು ಬೇಕು ನನಗೆ.
ಯಾರು ನಿಮ್ಮ ವೈಫಾ? ನಿಮ್ಮ ಏನ್ ನಿಮ್ಮ ಹುಡುಗಿನ?
ನಮ್ ತಂಗಿ.
ತಂಗಿನಾ? ಸರಿ. ಹ್ಮ್ ಒಂದ್ ಎಂಟು ಹನ್ನೆರಡು ಮಾಡ್ಲಾ ಸೈಜು?
ಹ್ಮ್ ಹ್ಮ್
ಸಾಕಲ್ಲ? ನೋಡಿ ನಡೀತಲ್ಲ?
ಹ್ಮ್ ನಡೆಯತ್ತೆ.
ಹ್ಮ್ ಹ್ಮ್ ಬೇರೆ ಏನಾದ್ರು ಬೇಕಿದ್ರೆ ನೋಡು, ಮಾಡ್ಕೊಡ್ತೀನಿ.
ಹ್ಮ್ ನೋಡೋಣ.
ಹ್ಮ್ ಸರಿ ಓಕೆ.
ಓಕೆ.
ಹ್ಮ್ ಇದಾಯ್ತು, ನಾಳೆ ಕೊಡ್ತೀಯ ಅಮೌಂಟು?
ಹ್ಮ್ ನಾಳೆ ಕೊಡ್ತೀನಿ.
ಸರಿ ಓಕೆ.
ಓಕೆ.
ನೀವು ನೀವು ಯಾವ ನೀವು ಎಡಿಟಿಂಗ್ ಮಾಡ್ಕೊಡು ಅನ್ನೋದು ಬಿಟ್ಟು ಮಾಡು ಮಾಡು ಅಂತ ತಲೆ ತಿಂತಾನೆ. ಏನ್ ಅರ್ಧ ಹೊಡ್ಕೊಂಡ್ ಬಂದಿದ್ದಾನೆ ಏನೋ. ಸರಿ ಮಾಡ್ಕೊಡೋಣ ಅಂತ.
ಏ ಹಿರೇಶ, ಹಿರೇಶ,
ಏ ಬಾ ಅಣ್ಣ, ಏನಾಯ್ತು
ನೀನೇನೋ ಎಲ್ಲರಿಗೂ ಮಾಡ್ತಾ ಇದೀಯಂತೆ.
ಅಣ್ಣ? ಏನ್ ಮಾಡ್ತಿದೀನಿ ಅಣ್ಣ?
ನೀನ್ ನನಗೆ ಅವೆಲ್ಲ ಗೊತ್ತಿಲ್ಲ, ನೀನ್ ಅರ್ಜೆಂಟ್ ಆಗಿ ತೆಗಿ, ನಾನು ಹಾಕ್ಬೇಕು.
ಅಣ್ಣ ಏನ್ ಮಾತಾಡ್ತೀಯ ಅಣ್ಣ?
ನನ್ ನಾನು ಅರ್ಜೆಂಟ್ ನಾನು ಅರ್ಜೆಂಟ್ ಆಗಿ ಹಾಕ್ಬೇಕು, ನೀನ್ ತೆಗಿ.
ಅಣ್ಣ ಏನಣ್ಣ ಅದನ್ ಬಾಯ್ ಬಿಟ್ಟಾದ್ರು ಹೇಳ್ರಿ.
ಏ, ನನ್ ನನ್ಗೆ ಅರ್ಜೆಂಟ್ ಇದೆ, ತೆಗಿಯೋ, ನಾನು ಹಾಕ್ಬೇಕು, ತೆಗಿ.
ಥೂ ಅವ್ನ್ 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 ಯಾವನ ಹಾಕು ಅಂತಾನೆ, ಇವನ್ ತೆಗಿ ಅಂತಾನೆ. ನಾ ಏನ್ ತೆಗಿಬೇಕಣ್ಣ?
ನಾನು ಹಾಕ್ಬಿಟ್ಟು ಹೋಗ್ತೀನಿ, ತೆಗಿಯೋ ಜಲ್ದಿ.
ಏನ್ನ
ಅಪ್ಲಿಕೇಶನ್ ಹಾಕ್ಬೇಕು, ತೆಗಿಯೋ ದೌಡು.
ಅದನ್ ಬಾಯ್ ಬಿಟ್ಟು ಹೇಳಣ್ಣ, ಸ್ವಲ್ಪ ಎಡಿಟಿಂಗ್ ಅದಾವು ತಡಿಯಣ್ಣ, ಆಮೇಲೆ ಹಾಕನಂತೆ.
ಅಣ್ಣ ಅಪ್ಲಿಕೇಶನ್ ಹಾಕ್ಬೇಕು, ಜಲ್ದಿ ತೆಗಿ.
ತಣ್ಣ ಸ್ವಲ್ಪ ತೆಗಿತಾನೆ. ಯಾವ್ದಣ್ಣ?
ಆಧಾರ ಕಾರ್ಡ್ ಅಪ್ಲಿಕೇಶನ್ ದೌಡ್ ಹಾಕು.
ಯಾಕಣ್ಣ? ಯಾರ್ದ? ನಿಮ್ದ ನಿಮ್ ಮಗಂದ?
ನಂದೇ ಹಾಕು, ನಂದು, ನನ್ ಮಗಂದು, ನನ್ ಫ್ಯಾಮಿಲಿದೇ ಹಾಕ್ಬೇಕು, ಜಲ್ದಿ ಹಾಕು.
ಯಾಕೆ ಏನಾಗಿದೆ ಅಣ್ಣ?
ರೇಷನ್ ಕಾರ್ಡ್ ಮಾಡಿಸಿಲ್ಲೋ ಮಾರಾಯ.
ಅಯ್ಯೋ ಈಗ ಇಲ್ಲಲ್ಲಣ್ಣ ಅದು.
ನೋಡು ನೋಡು, ಏನಾದ್ರೂ ಟ್ರೈ ಮಾಡು.
ನೋಡೋಣ ತಡಿ, ಸರ್ವರ್ ಬಿಸಿ ಅನ್ಸ್ತತಿ, ನೋಡೋಣ.
ಹಂಗಲ್ಲಣ್ಣ, ನೀನು ಕರೆಕ್ಟಾಗಿ ಹೇಳ್ಬೇಕು ತಾನೆ ಆಧಾರ ಕಾರ್ಡ್ ಅಂತ. ನೀ ತೆಗಿ ತೆಗಿ ಅಂತೀಯಲ್ಲೋ ಅಣ್ಣ, ಗೊತ್ತಾಗತ್ತಿಲ್ಲ.
ನಾನ್ ಅಪ್ಲಿಕೇಶನ್ ಹಾಕ್ಬೇಕು, ತೆಗಿ ಅಂದೆ ನಾನು.
ಹಂಗಲ್ಲಣ್ಣ, ಅದನ್ನ ಕರೆಕ್ಟಾಗಿ ಹೇಳ್ಬೇಕು.
ಏಯ್, ನಾನೇನ್ ತಪ್ಪು ಹೇಳ್ದ್ನ?
ಅವನು ಅವ್ನು ಇನ್ನೊಬ್ಬನ್ ಬಂದನ್ ಮಹೇಶ, ಅವನು ಹಾಕಣ ಹಾಕಣ ಅಂತಾನೆ. ಅವ್ನ್ ಯಾವ ಊರನ್ ಇರ್ಬೇಕು, ಅವ್ನ್ ನೋಡಿದ್ರೆ ನೀ ಕೇಳ್ಕೊಂಡು ಎಲ್ರಿಗೂ ಹಾಕಕತ್ತಿ ಅಂತೀಯ.
ಏ ಅವನೇ ಅಂದ,
ಹ್ಮ್ ಬಣ್ಣ ಮತ್ ನೀ ನೋಡಿದ್ರೆ ತೆಗಿ ಅಂತಿ. ತಡಿ
ಜಲ್ದಿ ತೆಗಿ, ನಾನು ಹಾಕ್ಬಿಟ್ಟು ಹೋಗ್ಬೇಕು.
ತಣ್ಣ ಥೂ, ಅವು ತೆಗಿ ಅನ್ಬೇಡಣ, ತೆಗಿತನ್ ತಡಿ. ಅವು
ತೆಗಿ ತೆಗಿ ಜಲ್ದಿ ತೆಗಿ, ನಾನು ಹಾಕ್ ಹೋಗ್ತೇನೆ,
ಸರ್ವರೇ ಇಲ್ಲ. ಬೆಳಗ್ಗೆ ಬರ್ತೀಯಾ? ಏ ಸಾಯಂಕಾಲ ಬರ್ತೀಯಾ?
ನನಗೆ ಅರ್ಜೆಂಟ್ ಇದೆ, ಹಾಕ್ಬಿಟ್ಟು ಹೋಗ್ಬಿಡ್ತಿದ್ದೆ.
ಸಾಯಂಕಾಲ ಬಾ ಅಣ್ಣ, ಈಗ ಸರ್ವರ್ ಬಿಸಿ ಇದಾವ. ಈಗ ಟೈಮ್ ಆಗಿದೆ ಅಲ್ಲ, ಮಧ್ಯಾಹ್ನ ಹೊತ್ತಾಗಿದೆ, ಎಲ್ಲ ಸರ್ವರ್ ಬಿಸಿ ಇರ್ತಾವ, ಎಲ್ರು ಹಾಕೊಂಡ್ ಇರ್ತಾರೆ.
ಓ ಹಾಕೋ ಮುಡೆ ಹೋತು, ಎತ್ತ ಹೋಗಿ ಎತ್ತೋಗಿ ಆ ಕಡೆ.
ಹಂಗಲ್ಲ ಬ್ರೋ, ಸಾಯಂಕಾಲ ಬನ್ನಿ, ಸಾಯಂಕಾಲ ಬಾಣ ಹಾಕೊಡ್ತೀನಿ.
ನೀನ್ ಸೈಬರು ಬೇಡ, ನೀನು ಬೇಡ, ಎಲ್ಲಾದ್ರೂ ಎತ್ತೋಗಿ.
ಅಣ್ಣ ಬಾ ಅಣ್ಣ, ಸಾಯಂಕಾಲ ಬರ್ತೀಯಾ?
ಏ ಹೋಗು, ಏ ಹೋಗು.
ಅಯ್ಯ ಹೋಗ್ಲಿ ಬಿಡ, ನೀನ್ ತೆಗಿಬೇಕಂತ ನಾ ಹಾಕ ನಾ ಇಲ್ಲ ನಾ ತೆಗಿಬೇಕಂತ ನೀ ಹಾಕ. ಅವ್ರು ಯಾವ ಊರವ್ರು ಬರ್ತಾರೋ, ಎಂತೆಂಥವ್ರು ಬರ್ತಾರೋ ಮರ, ಯಾರ ಮುಖ ನೋಡಿದೆ ನೀವು ಬೆಳಗ್ಗೆ? ಇವತ್ತು ದೇವ್ರಿಗೆ ಕರೆಕ್ಟಾಗಿ ಕೈ ಮುಗಿಲೇನೋ, ದೇವ್ರೇ ಕರೆಕ್ಟಾಗಿ ಬಂದಾಗ ಮಾಡಪ್ಪ, ಇನ್ನೊಬ್ರು ಯಾರಾದ್ರೂ ಬಂದ್ರು ಕರೆಕ್ಟಾಗಿ ಬರಕ್ ಮಾಡ. ಓಕೆ.
ಅವ್ನ್ ತೆಗಿಲಿಲ್ಲ, ನಾ ಹಾಕ್ತಿದ್ದೆ.
ಏನ್ ತೆಗಿಲಿಲ್ಲೋ?
ಏ ಅವ್ನ್ ಅವ್ರಪ್ಪನ ಅವ್ನ್ ತೆಗಿಲಿಲ್ಲ, ನಾ ಹಾಕಂತಾನೆ ಹೋಗಿದ್ದೆ.
ಅದ ಅದ ಏನ್ ತೆಗಿಲಿಲ್ಲ?
ಏ ಅವ್ನ್ ತೆಗಿಲಿಲ್ಲ ಬಿಡು, ನಾನು ಹಾಕ್ ಬಂದ್ಬಿಡ್ತಿದ್ದೆ ಎಷ್ಟೊತ್ತಿಗೆ ನಂದೆಲ್ಲ. ಹಾ ಬನ್ನಿ ಬ್ರೋ, ಬಾ.
ಏನ್ ಮಾತಾಡ್ತಿದ್ದಿ?
ಏನಿಲ್ಲಪ್ಪ, ಇವನೇನೋ ತೆಗಿಯ ಅಂದಂತ ಅವ್ನು ಹಾಕ್ಲಿಲ್ಲ ಅಂತ ತೆಗಿತಾರ.
ಏ ಆ ಹಿರೇಶನು ನಾನ್ ಹಾಕಕ್ ಹೋಗಿದ್ದೆ, ಅವ್ನ್ ತೆಗಿಲಿಲ್ಲ.
ಹಾ, ಅವನ್ ನನಗ್ ಮಾಡ್ತಾನಂತ,
ಹಿಂಗ್ ಏನ್ ಮಾಡ್ತಾನಂತು?
ಅವನ್ ನನಗ್ ಮಾಡ್ತಾನಂತೆ.
ಇವ್ನ್ ಏನ್ ಮಾಡಾಕತ್ತಾನೋ, ಅವ್ನ್ ಏನ್ ಹಾಕಾಕತ್ತಾನೋ, ಅಯ್ಯೋ ಅಯ್ಯೋ ಏನ್ ಮಾಡಾಕತ್ತಾನೋ, ನಂಗೆ ಒಂದು ಅರ್ಥ ಆಗಲ್ಲ.
ಏ ಅವ್ನ್
ನೀ ಎಲ್ಲಿಂಟಿ ಬ್ರೋ?
ಏನ್ ಹಾಕಾಕತ್ತಾನೋ, ಏನ್ ತೆಗಿಯಾಕತ್ತಾನೋ ನೋಡ್ಬರ್ತಾನೋ. ವೀರೇಶ ವೀರೇಶ ಏನು ಮಾಡ್ತಾ ಇದ್ಯಾ?
ಏನ್ ಬ್ರೋ,
ಊರಲ್ಲಿ ನಿಂದೆ ಮಾತು, ಮಹೇಶಾಗ ಹಾಕ್ತೀನಿ ಅಂದಿಯಂತೆ, ಹರೀಶಾಗೆ ಹಾಕ್ತಾನಂತೆ, ಏನು ನಡ್ಸಿದ್ಯಾ?
ಏನು ವಿಕಾಸ ಅದು?
ಏನ್ ಅದು ಇದು ಆಗ್ಬಿಟ್ಟಿ?
ಏ ಬ್ರೋ ಅದೇನಿಲ್ಲ ಬ್ರೋ, ಹರೀಶ ನೋಡಿದ್ರೆ ಬಂದು ಅಪ್ಲಿಕೇಶನ್ ಹಾಕು ಅಂತಾನೆ, ಅವನ್ ಬಂದಾಗ ಸರ್ವರ್ ಇಲ್ಲ, ಮಹೇಶ ಬಂದಾಗ ಎಡಿಟಿಂಗ್ ಮಾಡು ಅಂತ ಹೇಳೋದ್, ಮಾಡು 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 ಅಂತವನೆ. ನಾವ್ ಎಲ್ಲಿಂದ ಮಾಡ್ಲಿ? ಅವ್ನ್ ಏನು ಅನ್ಕೊಂಡು ಏನೋ ಅಂತಿದ್ದಾನೆ, ಊರಲ್ಲೆಲ್ಲ ಹಂಗ ಹತ್ತಿದ್ದಾನೇನೋ ಅವನು.
ಅಯ್ಯೋ ಹಾ ಅಯ್ಯೋ,
ಅವ್ನಿಗೆ ಹೇಳ್ತೀನಿ ತಗೋ, ಅವ್ನ್ ಬಂದಾಗ ಎಡಿಟಿಂಗ್ ಇತ್ತು ಅನ್ನೋದು, ಅವ್ನ್ ಎಡಿಟಿಂಗ್ ಮಾಡು ಅನ್ನೋದ್ ಬಿಟ್ಟು ಎಲ್ಲ ಮಾಡು ಮಾಡು ಅನ್ನೋದ್ ಬಿಟ್ಟು ಅವನ ಚರ್ಚನೆ.
ನಾ ಏನೇನು ತಿಳ್ಕೊಂಡ್ ಬಂದ್ಬಿಟ್ಟಿವಲ್ಲೋ.
ಏ ಬ್ರೋ ಹಂಗೆಲ್ಲ ಅಲ್ಲ ಬ್ರೋ,
ಅಲ್ಲ, ಏನು ನಡ್ಸಿರ ಅನ್ಕೊಂಡ್ಬಿಟ್ಟೆ ನಾನು.
ಏ ಹಂಗೇನಿಲ್ಲ, ಬಂದಿತ್ ಹಾ
ಅಯ್ಯೋ, ನನ್ ತಲೆ ಚೀಟಿ ಬಿಡ್ದಪ್ಪ ಅವ್ರ ಹಂಗ ಹೇಳಾಕತ್ರ. ಏನ್ ವೀರೇಶ್ ಹಿಂಗೆಲ್ಲಾ ಮಾಡಾಕತ್ ಬಿಟ್ನಲ್ಲ.
ಹಂಗೆಲ್ಲ ಏನು ಇಲ್ಲ ಬ್ರೋ, ನಾ ಏನು ನಡ್ಸೋದಿಲ್ಲ ಹಂಗೆ.
ಮತ್ತೆ ಹೆಂಗಿದೆ?
ಏ ಚೆನ್ನಾಗಿದೆ ಬ್ರೋ, ಹಂಗೆ ನಡೀತಿದೆ.
ಹಾಗಾದ್ರೆ ಮಾಡ್ತಾ ಇದ್ಯಾ?
ಏನ್ ಮಾಡ್ಬೇಕು ಬ್ರೋ, ಏನು ಅಂತವೆಲ್ಲ ಮಾಡಂಗಿಲ್ಲ, ಎಡಿಟಿಂಗ್ ಮಾತ್ರ ಮಾಡ್ತೀನಿ ನೀವು.
ಹಾಗಾದ್ರೆ ಹಾಕೊಡ ಮತ್ತೆ ಅವರಿಗೆ.
ಏ ಏನು ಬ್ರೋ
ಅದೇ ಅವ್ನು ಏನೇನೋ ಹೇಳಿದ್ನಂತಲ್ಲ ಹಾಕೊಡಕ್ಕೆ.
ಅವನ್ದೇನ್ ಹಾಕ್ಲಿ ಬ್ರೋ, ಮತ್ತೇನೋ ತಂದ್ರಲ್ಲ ಏನ
ಸರಿ, ಅವನಾದ್ರೂ ಮಾಡ್ಕೊಡೋ ತಗೋಲಿ. ಏನು ಅವನೇನು ಹೇಳಿದ್ನು? ವಿಡಿಯೋ ಎಡಿಟಿಂಗ್
ಎಡಿಟ್ ಎಲ್ಲ ಫೋಟೋ ಎಡಿಟಿಂಗ್ ಕೊಟ್ಟಿದ್ದ ನಾವು ಫ್ರೇಮ್ ಅಂತ. ಅವ್ನ್ ಏನು ಕರೆಕ್ಟ್ ಆಗಿ ಹೇಳಿಲ್ವಾ ನಿನ್ಗೆ?
ಏನು ಹೇಳಿಲ್ಲ, ಬರೀ ಹಾಕ್ತೀನಿ ತೆಗಿತೀನಿ ಹಾಕ್ತೀನಿ ತೆಗಿತೀನಿ ಅಂತವ್ರೆ.
ಬರೀ ಅಂತವೇ ನೋಡು ಅವ್ರು. ಹೆಂಗೆ ಆರಾಮಿದ್ಯಾ?
ಆರಾಮಪ್ಪ, ನೀನು ಹೆಂಗಿದೆ ಕೆಲಸ?
ಅದೇ ಹೇಳ್ತಿದ್ದೇನಲ್ಲ, ಬ್ಯುಸಿ ಬಹಳ.
ಬಿಸಿ, ಫುಲ್ ಬಿಸಿ ಇದೆ
ಹ್ಮ್ ಅದಕ್ಕೆ ಊರಲ್ಲೆಲ್ಲ ಕಾಣ್ತಿಲ್ಲ.
ಅಲ್ಲ?
ಹ್ಮ್
ಅದಕ್ಕೆ ಏನೇನೋ ಮಾತಾಡ್ತಾವ್ರೆ, ಏನೋ ಕಾಣ್ತಾ ಇಲ್ಲ ಅಂದ್ರೆ ನಾನು ಬಂದಿಬಿಟ್ಟೆ.
ಡೈ ಬ್ರೋ ಹಂಗೆಲ್ಲ ಇಲ್ಲ, ಏನಿಲ್ಲ, ಚೆನ್ನಾಗಿದೆ.
ಹ್ಮ್
ನಿಮ್ದೇನಾದ್ರು ಇತ್ತ ಕೆಲ್ಸ?
ನಮ್ದೇನಿಲ್ಲಪ್ಪ, ಅದ ಹಂಗ್ ಮಾತಾಡ್ತಿದ್ರಲ್ಲ, ಏನ್ ಮಾಡ್ತಾನೆ ನಡ್ಸ್ಯವನು ಅಂತ ಬಂದೆ ನಾನು.
ಏ, ಹಂಗೆಲ್ಲ ಬ್ರೋ, ಹಂಗೆಲ್ಲ ಬರೇ ಹೆಸರು ಕೆಡ್ಸೋರು ಅವ್ರು, ಸರಿ ಇಲ್ಲ ಅವರು.
ಹ್ಮ್ ಹೌದಾ?
ಹಾ, ಅವು ಹರೀಶ್ ಬಂದಾಗ ಸರ್ವರ್ ಇಲ್ಲ, ಸಾಯಂಕಾಲ ಬನ್ನಿ ಬ್ರೋ ಅಂದ್ರೆ, ಏ ನೀನು ಬೇಡ ನೀನ್ ಸೈಬರು ಬೇಡ ಅಂತ ಒಗದ್ ಹೋಗ್ಬಿಡ.
ಹ್ಮ್ ಹೌದಾ? ಹ್ಮ್ ಮತ್ತೆ
ಮತ್ತೇನಿಲ್ಲ, ಹರೀಶ ಮಹೇಶ್, ಸಾರಿ ಹರೀಶ್ ಅಲ್ಲ ಮಹೇಶ್ ಕೊಟ್ಟೋಗೇನೆ. ಈಗ ನಾಳೆ ಒಂದ್ ಫ್ರೇಮ್ ಬೇಕಂತ, ಅವ್ನ್ ಫ್ರೇಮಿಗೆ ಫ್ಲೆಕ್ಸ್ ಹಾಕ್ಸು ಅಂತಾನೆ. ಫ್ಲೆಕ್ಸ್ ಎಲ್ಲಿಂದ, ಫ್ಲೆಕ್ಸ್ ಏನು ಸದ್ಯಂದಲ್ಲಿ ಹಾಕ್ಸು ಅಂತಾನೆ ಅವನು.
ಹ್ಮ್
ಅವಂದ್ ಅವಂದೇ ಅಲ್ ಅವಂದ್ ಅವಂದೇ ಆಗ್ತಾನೆ.
ಅವನ್ ಅವನ ಮುಂದೆ ಯಾಕೆ ಕುತ್ಕೊಂಡ್ಬಿಟ್ಟಾರೆ? ಅವಂದೇನಾ?
ಹಾ, ಗೊತ್ತಿಲ್ಲಪ್ಪ.
ಏನ್ ನಾಳೆ ಹೋಗ್ಬಿಡ್ತಾನೆ ಅವನು? ಅಯ್ಯೋ ಸರಿಯಪ್ಪ, ಕೇಳ್ಕೊಂಬರ್ತೀನಿ. ಹಾಗಾದ್ರೆ ಹೋಗ್ಬರ್ಲಾ?
ಓಕೆ, ಹಾ ಸರಿ, ಓಕೆ ಬ್ರೋ, ಅವಾಗ ಬಂದೋಗು.
ಆಯ್ತು ನಾ ಹೋಗ್ಬರ್ತೀನಿ, ಬರ್ಲಾ? ಸರಿ, ಹಾ ಆಯ್ತು ಆಯ್ತು, ಬರ್ತೀನಿ.
ಇವನು ಬಾರಿ ಸಾರಿ ಸಾ ಚಂದ ಮಾತಾಡ್ತಾನೆ. ಅವನ್ ಏನು ಹೇಳಿದ್ರಂತೆ ಇವನ್ ಬರ್ತಾನಂತೆ. ಆದ್ರೂ ಅವರು ಹಾಕು ತೆಗಿ ಅನ್ನೋ ಬಾರಿ ನಡ್ಸ್ಯಾರ ಬಿಡ ಅವರು. ಎಲ್ಲ ಬಂದಾಗ ಹೇಳೋದಂತ ತಗೋ. ಒಂದ್ ಪ್ರೇಮಿ ಬಂದಾಗ ಒಂದ್ ಎರಡ್ನೂರು ರೂಪಾಯಿ ಎಕ್ಸ್ಟ್ರಾನೇ ಇಸ್ಕೊಳೋಣ. ಸರಿ.